ನಾನೇ ಹೇಳ, ನೀನು ಹಿಂಗೆ ಆ್ಯಕ್ಷನ್ ಮಾಡಿ ನಾನು ವಾಯ್ಸ್ ಕೊಡ್ತೀನಿ. ಬೇಡ ಬಿಡು.
After minute six, hello guys, hello guys, please subscribe subscribe.
ಹಿಂಗೆ. ಹಾಂ.
Hello guys, welcome back to our YouTube channel. ನಮ್ಮ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಹ್ಞೂ, ಅವಳ ವಾಯ್ಸಿಗೆ ನಾನು ಇಮಿಟೇಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹಾಂ, ಮಾತು ನಂದು, ಆ್ಯಕ್ಷನ್ನು ಅವಳದು. ಆದರೆ ನಾನು ಆ ಲೆವೆಲ್ಗೆಲ್ಲ ಆ್ಯಕ್ಷನ್ ಮಾಡಲ್ಲ.
ಅಯ್ಯೋ, ಪ್ರತಿಯೊಂದು ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಕೈ ಹಿಂಗೆ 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 ಹಿಂಗೆಲ್ಲ ಹೋಗಿರುತ್ತೆ.
ಹಿಂಗೆಲ್ಲ ಹೋಗಿರೋದು ಅದು.
ಬಾಡಿನೂ ಅಷ್ಟೇ ಹಿಂಗಿರಲ್ತು, ಹಿಂಗೆ ಹಿಂಗೆ ಹಿಂಗೆಲ್ಲ ಹೋಗಿರುತ್ತೆ.
ಹ್ಞೂ, ಈಗ ಏನಂದರೆ ನಾನು ಇವ್ರ ಮನೇಲಿದ್ದೀನಿ.
ನಮ್ಮ ಮನೇಲೇ ಇರ್ತಾಳೆ ಅವಳು. ಸದ್ಯಕ್ಕೆ ಟೈಮು ಹತ್ತು ಗಂಟೆ ಆಗಿದೆ.
ಸೊ ನಾವು ವಿಡಿಯೋನ ಶುರು ಮಾಡಿದ್ದೀವಿ. ಹಿಂದೆ ಅಕ್ಕ ರೆಡಿ ಮಾಡಿದ್ದಾಳೆ ವರಲಕ್ಷ್ಮಿ ಕೂರ್ಸೋದಕ್ಕೆ, ಸ್ಕ್ರೀನ್ ಬಿಟ್ಟಿದ್ದಾಳೆ.
ಹೌದು.
ಕೆಲಸ ನಡೀತಾ ಇದೆ.
ಅಯ್ಯೋ, ಅವಾಗಿಂದ ಹೇಳ್ದೆ ಆ ಸ್ಟ್ಯಾಂಡ್ ರೆಡಿ ಮಾಡು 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 ಅದು ಅದೇನು ತಿರ್ಬಕ್ಕೆ ಬರಲಿಲ್ಲ.
ಹೆಂಗೆ ಬರ್ತದೆ ಇಲ್ಲಿ ನೋಡಿ, ಇಲ್ಲ ಐತೆ. ಒಳ್ಳೆ ಅದು ಕೂರ್ತಾನೆ ಇರಲಿಲ್ಲ, ಅದು ಕತ್ತೆ ಮುರಿದೋಗಿತ್ತು.
ಅಕಸ್ಮಾತ್ ರಿಪೇರಿ ಮಾಡಿ ಫ್ರ್ಯಾಕ್ಚರ್ ಆಗಿರೋ ತಾವು ಕೋಲೆಲ್ಲ ಕಟ್ಟಿ ಸರಿ ಮಾಡಿದ್ವಿ.
ಈಗ ಅವಳು ಅವಳು ವರ್ಕ್ನ ಮಾಡಿದಾಳೆ. ಸೊ ಈಗ ಆ ಅಂತ ಅನ್ಕೊಂಡು
ಮಗ ಅಕ್ಕಿ ಹಾಕ್ಲಿಲ್ಲ ನಿಮ್ಗೆ?
ಬೇಡ.
ಆ ಅನ್ಕೊಂಡು
ಅದೇನಕ್ಕೆ ನೋಡಿಲ್ಲ ಅದನ್ನ ಏ ಹೆಂಗ್ ಮಾಡ್ತಾರೆ ನೋಡು.
ಹಾಗೆ ಅವಾಗಿಂದ ಆಹಾ ಅನ್ಕೊಂಡು ನಮ್ಮಮ್ಮ ಇನ್ನೊಂದು ಮಾತು
ಮಾತಾಡ್ಬಾರ್ದು.
ಮಾತಾಡು ಮಾತಾಡು. ಆವಾಗ ಹೇಳ್ದಂಗೆ ಟೈಮ್ ಹತ್ತು ಗಂಟೆ ಆಗದೆ, ಅವಳಿಗೆ ಆಲ್ರೆಡಿ ನಿದ್ದೆ ಎಳೀತಾ ಐತೆ. ಇಷ್ಟಕ್ಕೆಲ್ಲ ಮಲ್ಕೊಂಡು ಒಂದು
ನಮ್ಮೂರ್ಗೆ ಹೋಗ್ಬಿಟ್ಟಿರ್ತೈತೆ.
ಇಲ್ಲ, ಇವ್ರ ಊರಲ್ಲಿದ್ದಾಗ ಮಲ್ಕೊಂಡು ಏ
ಹತ್ತು ಗಂಟೆಗೆ ಮಲ್ಕೊಬಿಟ್ಟಿಯಾ? ಹತ್ತುವರೆ ಕಣ ಫೋನಲ್ಲಿ ಮಾತಾಡ್ತೀರಾ?
ಹತ್ತು
ಯಾವಾಗ ಯಾವಾಗ
ಅದೇ ಯಾವಾಗ ಅಂತ ನಾನು ಕೇಳಬೇಕು.
ಕುಯ್ತಾ ಇರ್ತೀರಾ?
ನಾನೇ ಫೋನ್ ಮಾಡಿದ್ದೀನಿ. ತಪ್ಪು ಗೈಸ್, ತಪ್ಪು ತಿಳ್ಕೊಬಿಡ್ತಾರೆ.
ಅಲ್ಲ, ನಿನ್ಗೂ ಸುವರ್ಣಂಗೂ ಯಾರಿಗೂ ವ್ಯತ್ಯಾಸನೇ ಇಲ್ಲ.
ನಾನು ದಿನಕ್ಕೆ ಒಳಗೆ ಒಂದೇ ಸತಿ ಫೋನ್ ಮಾಡೋದು.
ಅದು ಬಸ್ ಎಲ್ಲಿದೆಯಾ? ಬಸ್ ಬರ್ತೈತೆ.
ಕೊಡೆಯಲ್ಲಿ ಫೋನಲ್ಲಿ ಕೊಡೆ. ಇವತ್ತು ಬೇಗನ ಮಾಡಿರ ನಿದ್ದೆ ಮಾಡ್ಸಲ್ಲ, ಮೇಲೆ ನೀನು ರಜೆ ಹಾಕೋಬೇಕಾಗುತ್ತೆ.
ನಾನು ಎಷ್ಟೊಂದು ಹೆಲ್ಪ್ ಮಾಡ್ತಾಯಿದ್ದೀನಿ ಆಂಟಿಗೆ, ಫೋನಲ್ಲೇ ಎತ್ಬಿಡ್ತಾಯಿದ್ದೀನಿ.
ಅಯ್ಯೋ
ಇವಳು ಹೆಲ್ಪ್ ಎಷ್ಟಾಗೈತೆ ಅಂದರೆ ತುಂಬಿ ತುಳುಕ್ತೈತೆ. ಇನ್ನೊಂದು ಐದು ನಿಮಿಷದಲ್ಲಿ ಕೆಲಸ ಎಲ್ಲ ಪಟ್ ಪಟ್ ಅಂತ ಮುಗ್ದೋಯ್ತದೆ.
ಹೌದು, ನಾನು ಮಾಡಿಕೊಟ್ಬಿಡ್ತಾಯಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ.
ಯಾಕೆ ಅಂದರೆ ಇವಳು ಒಂಥರ ಲೇಟ್ ಲತ್ತೀಫು, ಇಲ್ಲ ನಿಧಾನಕ್ಕೆ ಮಾಡೋಣ ಅಂತಲ್ಲ, ಅದಕ್ಕೋಸ್ಕರ ಸುಮ್ಮನೆ ಅವಳು ಖುಷಿಗೋಸ್ಕರ ಇದ್ದೀನಿ ಅಷ್ಟೇ. ಇಲ್ಲಾಂದರೆ ಇಷ್ಟೊತ್ತಿಗೆಲ್ಲ ಮುಗಿಸ್ಬಿಟ್ಟು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋಂಗೆ ಇಟ್ಕೊಬಿಟ್ಟಿರ್ತದೆ.
ಹೌದು, ಇವಾಗ ನೆಕ್ಸ್ಟ್ ರಂಗೋಲಿ ಅವಳೇ ಹಾಕ್ತಾಳೆ.
ಹೌದು ಹೌದು, ಹಾಕ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತೀನಿ. ಯಾಕಂದರೆ ಸ್ಟಾರ್ಟಿಂಗ್ ಯಾಕೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತಂದರೆ ನಾನು ಹಾಕ್ತೀನಲ್ವ, ವಿಡಿಯೋ ಮಾಡೋಕ್ಕಾಗಲ್ಲ.
ಹಾಕ್ಬಿಟ್ಟು ವಿಡಿಯೋ ಮಾಡಲ್ಲ, ನಾನು ವಿಡಿಯೋ ಮಾಡ್ಬೋದು.
ಅದಕ್ಕೆ ಹಾಕಿ ಆದ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ಗೈಸ್.
ಇಲ್ಲ, ನಾನು ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ ಯಾರು ರಂಗೋಲಿ ಹಾಕ್ತಾರೆ ಅಂತ.
ಹಾಯ್.
ಇವಾಗ ಸದ್ಯಕ್ಕೆ ಡೆಕೋರೇಷನ್ ಸ್ಟಾರ್ಟ್ ಮಾಡುವ.
ಹಳೆ ಹಳೇದಲ್ಲ ತಾನೇ ಅದು?
ಅದು ಸಾಮಂತಿಗೆ. ಈಗ ಹಳೇದೆ ಅಮ್ಮ, ಹೊಸದಿಲ್ಲಮ್ಮ.
ಹ್ಮ್
ಕುಂಕುಮ
ಯಾಕೆ?
ಅದು ಇಟ್ಬಿಟ್ಟು ಇಡಕ್ಕೆ.
ಲತಾ, ಇದು ಎತ್ಕೊಬರಗು, ಆಚೆ ಇದೈತಲ್ಲ, ಇದ್ರ ಎಲೆ, ಮಾವಿನ ಎಲೆ ಐತಲ್ಲ, ಎತ್ಕೊ ಹೋಗು.
ಆ ಡಬ್ಬೆಲ್ಲ ಐತೆ ನೋಡ್ಲದ.
ಅದು ತೋರಣಕ್ಕೆ ಜಾಸ್ತಿ ಆಗುತ್ತೆ.
ಲತಾ,
ಅದೇ ಒಂದ್ ಮೂರ್ ನಾಲ್ಕು ಎತ್ಕೊಬ ಸಾಕು.
ಇದ್ರಲ್ಲೇ ಹಾಕಿದ್ದೀನಿ ನೋಡುವ. ಬೇಸನೆಲ್ಲ ಅದಕ್ಕೆ ಒಂದು ಕರಿಕೊ ಬರೀರಿ.
ಅದು ಕಾಣ್ತೀವಿ, ಒಮ್ಮೆ ಕಾಣ್ತಾ ಇರ್ತದೆ.
ಇಲ್ಲ, ಕಾಣ್ತಿಲ್ಲ. ಇಲ್ಲಿ ನಾನು ಇಲ್ಲಿದ್ದೀನಿ.
ಹ್ಮ್ ಇವಾಗ ಈ ಟ್ರೈ
ಹ್ಮ್ ಇದೊಂದನ್ನ ಮಾಡಿದೀವಿ. ಆಕ್ಚುಲಿ ಬಂದ್ಬಿಟ್ಟು ಅಲ್ಲೇನ್ ಹಾಕಿದೀವಲ್ಲ, ವೀಳ್ಯದೆಲೆ ಪ್ಲಸ್ ಸಾಮಂತಿಗೆ ಹೂವ.
ಮಾವಿನಲ್ಲಿ ವೀಳ್ಯದೆಲೆ ಪ್ಲಸ್ ಮಾವಿನೆಲೆ ಹಾಕ್ತೀವಿ ಈಗ.
ನಿನ್ನ ಎಲ್ಲಿ ವೀಳ್ಯದೆಲೆ ಅದ ಇದ್ರಲ್ಲಿ?
ವೀಳ್ಯದೆಲೆ ಪ್ಲಸ್ ಮಾವಿನೆಲೆ ಹೇಳಿದ್ದು ನಾನು.
ಅದೇ ಹೇಳ್ತಲ್ಲ ನಾನು. ಅಲ್ಲಿ ವೀಳ್ಯದೆಲೆ ಮತ್ತೆ ಸಾಮಂತಿಗೆ ಹೂವ ಏನ್ ಹಾಕಿದ್ವಿ ಅದು ನಮ್ಮಿಬ್ರದೇ ಐಡಿಯಾ. ಇದು ಬಂದ್ಬಿಟ್ಟು ಯೂಟ್ಯೂಬ್ ಅಕ್ಕನ ಐಡಿಯಾ.
ನಾನು ಇನ್ಸ್ಟಾದಲ್ಲಿ ನೋಡಿದ್ದು.
ಇದು ನಾನು ಯೂಟ್ಯೂಬಲ್ಲಿ ನೋಡಿದೆ, ಯೂಟ್ಯೂಬಿಂದ ನೋಡಿ
ಸ್ವಲ್ಪ ಗ್ಯಾಪ್ ಇದೆ, ಆ ಗ್ಯಾಪ್ನ ಫಿಲ್ ಮಾಡಕ್ಕೆ.
ಚೆನ್ನಾಗಿ ಬಂದಿದೆ. ಸೊ ಈ ಮಧ್ಯದಲ್ಲಿರೋ ಗ್ಯಾಪ್ನ ಫಿಲ್ ಮಾಡೋಣ.
ಹ್ಮ್
ಎಲ್ಲೇ ಟೇಪು
ಅಲ್ಲೇ ಏನಾದ್ರು ನೋಡು, ಹೂವು ಇತ್ತು.
ಇದೈತೆ. ಡೆಕೋರೇಷನ್ ಮುಗೀತಾ?
ಡೆಕೋರೇಷನ್ ಮುಗ್ದಿಲ್ಲ, ಕಾಲ್ ಭಾಗನೂ ಆಗಿಲ್ಲ ಬಾಯಿ.
ಏ ಬಾಳೆಕಂದ್ರೆ ನೋಡಮ್ಮ, ಫೋಟೋಗೆ ಇದಾಗೋಗುತ್ತೆ. ನೀನು ಸ್ವಲ್ಪ ಹಿಂಗೆ ಎತ್ಕೊ, ಎಲೆ ಎಲ್ಲ ಮುದುಕೋಗ್ತವೆ.
ಫೋಟೋ ಬಿದ್ದಿದೆ ಕಣೆ.
ನಿಧಾನ ನಿಧಾನ ನಿಧಾನ.
ಅಂದ್ರೆ ಅದು ರೆಡ್ ಹಾಕಿರೋ ಹೂವ, ಬಟ್ಟೆನೂ ರೆಡ್ ಅಲ್ಲ, ಕಾಣ್ತಾ ಇಲ್ಲ.
ಹ್ಮ್ ಇರ್ಲಿ ಬಿಡು.
ತಿರ್ಗಾ ಕಳೆದು ಎಲ್ಲ ಮಾಡಕ್ಕಾಗಲ್ಲ.
ಅದೇ
ಸಿಕ್ಬಿಡು ಒಂದ್ಸಲ ನಿಂತ್ಕೊಂಡ್ಯಾ.
ನನಗೇನು ಇದ್ರ ಮೇಲೆ ಬಾಕ್ಸ್ ಇಟ್ಟರೆ ರೈಟ್ ಆಯ್ತದೆ ಅನ್ನಿಸ್ತದೆ
ಇನ್ನೊಂದು ಬಾಕ್ಸ್ ಆನ್ ಮಾಡ್ದ.
ಗೈಸ್. ಹ್ಞೂ
ಇವಾಗ ಟೈಮ್ ಎಷ್ಟು? ಹನ್ನೊಂದು ಗಂಟೆ.
ಸಮಯ ರಾತ್ರಿ ಹನ್ನೊಂದು ಗಂಟೆ.
ಇವಾಗ ನಾವು ಚಿಕ್ಕಪೇಟೆಗೆ ಹೋಗಿ ಅಲ್ಲ ತಾನೆ,
ಹೌದು. ಥೂ, ಯಾಕೆ?
ಹನ್ನೊಂದು ಗಂಟೆ ಆಯ್ತಲ್ಲ, ನಿದ್ದೆ ಎಳಿತೈತೆ, ಬಟ್ ನಿದ್ದೆ ಮಾಡಲ್ಲ. ಇದನ್ನು ವರಲಕ್ಷ್ಮಿಗಂತ ತೊಗೊಂಬಂದಿದ್ದು ಗ್ರೀನ್ ಕಲರ್. ನಾನು ಅನ್ಕೊಂಡಿದ್ದು ಮೆರೂನು, ತಗೊಂಬಂದಿದ್ದು ಗ್ರೀನು. ಆದರೆ ಈ ಸೀರೆ ಚೆನ್ನಾಗಿ ಕಾಣುತ್ತೆ ದೇವ್ರಿಗೆ ಅಂದ್ಕೊಂಡು ತಂದಿದ್ದೀನಿ. ಫಸ್ಟ್ ಬ್ಲೌಸ್ ಪೀಸ್ ಕಟ್ ಮಾಡಿಬಿಟ್ಟು ಮಡ್ಲಕ್ಕಿಗೆ ಇಟ್ಬಿಡು. ಮಾತಾಡ್ರಮ್ಯಾ ಕುತ್ಕೊಂಡ್ಬಿಟ್ಟಿದ್ದೀನಿ.
ನಾಲಿ ನಾನು ಇದು ನಾನು ನಿದ್ದೆ ಬತ್ತೈತೆ.
ಇದು ನಾನು
ಇದು ನಾನು ಬೆಕ್ಕು. ನಿದ್ದೆಗಣ್ಣಲ್ಲಿ ಸೆರಗ್ ಕಟ್ ಮಾಡ್ಬಿಟ್ಯಾ ನೋಡೆ.
ಹಾ ತುಂಬ್ತು, ಆಫ್ ಮಾಡಿದ್ದೀನಿ.
ನಿದ್ದೆಗಣ್ಣಲ್ಲಿ ಸೆರಗ್ ಕಟ್ ಮಾಡ್ಬಿಟ್ಯಾ ಕಣೆ. ಆಮೇಲೆ
ಇದೇ ನಾನು ಸರಿ ಕಟ್ ಮಾಡಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ಯಾವುದು ಅಂತ.
ಸೀರೆ ಚೆನ್ನಾಗಿದೆ. ನಾನು ಸುವರ್ಣನೇ ಗೈಸ್ ಸೆಲೆಕ್ಟ್ ಮಾಡಿದ್ದು, ಇದೆತ್ಕೋ ಇದೆತ್ಕೋ ಅಂತ.
ಹ್ಞೂ ಹೌದು, ಇದು ಒಂದು ಸರ್ಗು ಇದೇ ಪ್ಲೈನ್ ಬ್ಲೌಸ್ ಸರ ಕಡೆ ಬರ್ತಿದೆ.
ಹ್ಞೂ
ನಾನು ಈ ಥರ ಇರುತ್ತೆ ಅನ್ಕೊಂಡೆ.
ಸೆರಗ್ ಕಡೆನೇ ಬರೋದು ಬ್ಲೌಸು.
ಹ್ಞೂ ಈ ಥರ ಇರುತ್ತೆ ಅನ್ಕೊಂಡೆ ಪೂರ್ತಿ. ಮೊದಲು ಬ್ಲೌಸ್ ಕಟ್ ಮಾಡ್ಕೊಬಿಡುವ. ಕತ್ರಿ ನನ್ನ ಫೇವ್ರೆಟ್ ಕತ್ರಿ ಇದು. ನೋಡು, ಈ ಬಾರ್ಡ್ರನ್ನು ಕರೆಕ್ಟಾಗಿ ಕೊಡಲಿಲ್ಲ, ಹಿಂಗೆ ಹೋಗ್ಬಿಟ್ಟೈತೆ.
ಚಾಕ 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 ಅಂತ ಕಟ್ ಮಾಡಿಬಿಡು.
ಹ್ಞೂ ಚಕ ಚಕ ಅಂತ ಕಟ್ ಮಾಡಿಬಿಡ್ತೀನಿ. ಆಮೇಲೆ ಹೆಂಗೆ ಹೋಗ್ಬಿಡ್ಲಿ.
ಇದು ಗೈಸ್ ನಾವು ರೆಡಿ ಮಾಡಿರೋದು. ಚೆನ್ನಾಗೈತಲ್ಲ? ಚೆನ್ನಾಗಿರಲೇಬೇಕು, ಚೆನ್ನಾಗಿ ಕಾಣ್ತೈತೆ. ಸರಿಯಾಗಿ ಕಟ್ ಮಾಡೇ ಮಾಡಿದ್ಲು ಗೈಸ್.
ಬಟ್ಟೆ ಹೊಲಿಯೋದ್ರಲ್ಲಿ ನಾವು ಸ್ವಲ್ಪ ಫೀಲ್ ಅಷ್ಟೇ, ಸುಮ್ಮನೆ.
ಗೈಸ್, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಗೊತ್ತಾ ನಿಮಗೆ?
ಏನಂತ?
The famous tailor Lata ಅಂತ.
ಹೌದು, ಅದಕ್ಕೆ ತಾನೇ ನೀನು ಅದೇ ಇದು ರೆಫರೆನ್ಸ್ ತಗ್ಸ್ಬಿಟ್ಟು ಈ ಥರ ಹೊಲ್ಕೊಂಡು ಹೋಗೋದು.
ಗೈಸ್, ನಾನು ಕೇಳಿ ಗೋಗರ್ದು ಹ್ಞೂ ಅಂದು ಹಾಂ ಅಂದು ಆಮೇಲೆ ಅವ್ರು ಹೊಲ್ಕೊಡ್ತಾಳೆ ಗೊತ್ತಾ ಇವಳು.
ನೀನು ಮನ್ಸು ಮುಟ್ಬಿಟ್ಟು ಹೇಳೋ ರಮ್ಯಾ, ಆ ಕೆಲಸ ಮುಗಿಸ್ಕೊಂಡು ಬಸ್ ಸ್ಟಾಪಿಂದ ನಮ್ಮ ಮನೆಗೆ ನಡ್ಕೊಬಂದು ಮಾಡುವಂಥ ಕೆಲಸನ.
ನಾನು ನಡ್ಕೊಬಂದು ಇವತ್ತು ಎಷ್ಟು ಆ್ಯಕ್ಟಿವ್ ಆಗಿದ್ದೀನಿ ನೋಡಿ.
ಓ ಸಖತ್ತು ಮಲ್ಕೊಂಡಿಲ್ಲ ತಗೆ.
ಅವಳಿಗೆ ಏನು ಆ್ಯಕ್ಟಿವ್ನೆಸ್ ಇಲ್ಲ, ಅವಳಿಗೆ ಆ್ಯಕ್ಟಿವೇ ಇಲ್ಲ ಅಕ್ಕ.
ನನ್ನ ಆ್ಯಕ್ಟಿವ್ನೆಸ್ಸು.
ಅವಳು ಮಾತ್ರ ಚೆನ್ನಾಗಿ, ನಾನು ಚೆನ್ನಾಗೇ ಕಾಣ್ತಿಲ್ಲ. ಇಲ್ಲ, ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ, ತೋರಿಸಿದ್ದೀನ. ಹ್ಞೂ, ಇದಿಷ್ಟು ರೆಡಿ ಆಗಿದೆ.
ಸೊ ಹಿಂಗೆ ಸೊ ಹಿಂಗೆ ಬಿಡ್ಬೇಕು ಡಬಲ್ ಇದ್ರಲ್ಲಿ.
ಹ್ಞೂ, ಅದ್ರ ಮೇಲೆ ಬಾಕ್ಸ್ ಮಾಡ್ದಲ್ಲ.
ಬಾಕ್ಸ್ ಬೇಡ ಈ ಸಲ. ಹ್ಞೂ
ಹನ್ನೆರಡು ಇಪ್ಪತ್ತು.
ಹನ್ನೆರಡು ಇಪ್ಪತ್ತು ನಾವು
ಸೀರೆ ಒಂದು ಎಪ್ಪತ್ತು ಭಾಗ ಉಡಿಸಿ ಆಗಿದೆ, ಅದಕ್ಕೆ ರೆಡಿ ಮಾಡೋದಿದೆ ಅಷ್ಟೇ, ಮಾಡ್ತಿದ್ದಾಳೆ.
ವೈಟ್ ಇಲ್ಲ, ಎಲ್ಲ ಕಲರ್ ಇಲ್ಲ.
ವೈಟ್ ಕಾಣುತ್ತೆ ನೀಟಾಗಿ, ವೈಟ್ ಯಾಕು.
ಹ್ಞೂ ಚೆನ್ನಾಗಿದಲ್ಲ.
ಹಾಂ ಲತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯ?
ನನ್ನ ಅನಿಸಿಕೆ ಅಭಿಪ್ರಾಯ ಇರಲಿ, ನಿನಗೆ ನಿದ್ದೆ ಬರ್ತಲ್ಲ ಅದನ್ನು ಫಸ್ಟ್ ಹೇಳು. ನಿಧಾನಕ್ಕೆ ಹೇಳ್ತಾಳೆ.
ಹಲೋ ಗೈಸ್, ಲತನ್ಗೆ ಹೇಳೋದಲ್ಲ, ಅವಳಿಗೆ ನಿದ್ದೆ ಮಾಡ್ತಿದ್ದೆ, ದಯವಿಟ್ಟು ನೋಡಿ.
ನಂಗೆ
ಆದಿ ಏ ಆದಿ ಹೇಳ್ತಾಳಲ್ಲ,
ಸ್ಟಾರ್ಟಿಂಗ್ ಇಂಟ್ರೋದಲ್ಲೇ ಹಾಕ್ಬೇಕಿದ್ನ, ಹಲೋ ಗೈಸ್ ಅಂತ ಆಂಟಿ ಹೇಳದ್ನ.
ಆದಿ ಹಂಗೇನದು ಎಷ್ಟು ಚೆನ್ನಾಗಿ ಇದು ಮಾಡ್ತಾಳ ಕಣೆ ಅವಳು, ನೀವೇನ್ಕು ಬೇಡ.
ಲತಾ
ಹಲೋ ಗೈಸ್, ನಾವು ಟ್ರಿಪ್ ಹೋಗ್ತಾ ಇದೀವಿ. ಇದು ನಮ್ಮ ಅಕ್ಕ, ಇದು ನಮ್ಮಮ್ಮ, ನಮ್ಮಮ್ಮನ ತರಾನ ಕಾಣ್ತಾರೆ ಅವರು. ಇವ್ರು ನಮ್ಮಮ್ಮ, ನಮ್ಮಮ್ಮನ ತರಾನ ಕಾಣ್ತಾರೆ.
ಆಂಟಿ ಯಾರು ನಿಮ್ಮಮ್ಮ?
ಅಯ್ಯೋ.
ಹ್ಞೂ ಟೈಮಿಗೆ ಎರಡು ಗಂಟೆ ಆಯಿತು, ಬಟ್ ನಮ್ದಿನ್ನೂ ಮುಗ್ದಿಲ್ಲ.
ಇನ್ನೇನಾಯ್ತಮ್ಮ, ರಂಗೋಲಿ ಒಂದು ಹಾಕ್ರೆ ಮುಗೀತಾ?
ಕೈ ತೊಳ್ಕೊಂಡು
ಇನ್ನೇನು ನಾನು ರಂಗೋಲಿ ಹಾಕೋಷ್ಟ್ರಲ್ಲಿ ಮೂರು ಗಂಟೆ.
ದೀಪ ಹತ್ತಿಸ್ಬಿಟ್ಟೆ ಮನೆಗೆ.
ದೀಪ ಹಚ್ಬಿಟ್ಟು ಮಲ್ಕೊಳ್ಳಲ್ಲ, ಏನೋ ಒಂದು ಕೆಲಸ. ಬಾಗಿಲೆಲ್ಲ ರೆಡಿ ಇದ್ದೆ, ಇನ್ನೇನಿದ್ರು ರಂಗೋಲಿ ಹಾಕ್ಬೇಕಷ್ಟೆ. ರಮ್ಯ ಹೆಲ್ಪ್ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಹೋಗಿ ಪಾಚಿ ಅವಳು. ಇನ್ನೇನು ಪಾಪ ನಾಳೆ ಬೇರೆ ಕೆಲ್ಸಕ್ಕೆ ಹೋಗಬೇಕು. ನಾನಂತೂ ರಜಾ ಕಣಪ್ಪ, ನಾನು ಹೀಗೆಲ್ಲ ಮಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ಅಷ್ಟೇ. ಸೊ ನಾನು ಕೆಲ್ಸಕ್ಕೂ ಎಲ್ಲ ಹೋಗಲ್ಲ, ನಾಳೆ ರಜಾ ಹಾಕೊಂಡಿದ್ದೀನಿ. ಸದ್ಯಕ್ಕೆ ನನಗೆ ರಂಗೋಲಿ ಒಂದು ಬಿಟ್ಬಿಟ್ರೆ ಸಾಕು ಅನ್ನಿಸ್ತೈತೆ. ಹ್ಞೂ ಇವಾಗ ರಂಗೋಲಿ ಬಿಡೋಕ್ಕೆ ಸ್ಟಾರ್ಟು. ಸದ್ಯಕ್ಕೆ ಟೈಮು ಎರಡು ಇಪ್ಪತ್ತರ ಮೇಲೆ ಆಗಿದೆ. ಸೊ ನಾನು ಇದು ಇದು ಯಾವುದು ಅಂತಿರ್ತದೆ, ಈ ರಂಗೋಲಿ ಬಿಡ್ಬೇಕು ಅನ್ಕೊಂಡಿರೋದು. ಯೂಟ್ಯೂಬಲ್ಲಿ ನೋಡಿದೆ, ಆ ರಂಗೋಲಿ ಬಿಡ್ಬೇಕು ಅಂದ್ಕೊಂಡಿದ್ದೀನಿ, ಬಟ್ ಅದೇ ಥರ ಬರುತ್ತೆ ಅಲ್ವೋ ಗೊತ್ತಿಲ್ಲ. Let's try.
ಮಂಡವೆಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ ನನ್ನ ಮಗಳು. ರಂಗೋಲಿ ಬಿಟ್ಟಾದ ನಂತರ ಇವೆಲ್ಲ ಎತ್ತಿ ಕ್ಲೀನ್ ಮಾಡಿಬಿಟ್ಟು ಅವರೇ ಹೋಗ್ತಾರಂತೆ. ನಾನು ಮನೆಗೆ ಹೋಗಿ ಸ್ವಲ್ಪ ಕಾಫಿ ಮಾಡಿ ಕುಡಿದ್ಬಿಟ್ಟು ಅಡುಗೆ ಮಾಡಬೇಕು.
ರಂಗೋಲಿ ಹೀಗೆ ಬಂದಿದೆ. ಅಂದರೆ ಅಂದ್ಕೊಂಡಂಗೆ ಎಲ್ಲ ಕಲರ್ ಸಿಕ್ಕಿಲ್ಲ, ಅದಕ್ಕೆ ಅದನ್ನು ಲಾಸ್ಟಲ್ಲಿ ಹೂವು ಹಾಕ್ಬಿಟ್ಟೆ. ಓಕೆ, ಒಂದು ಲೆವೆಲಿಗೆ ಬಂದಿದೆ ಅಂದ್ಕೊತೀನಿ. ಏನಿದೆಲ್ಲ ಕ್ಲೀನ್ ಮಾಡಬೇಕು. ಫೈನಲಿ ರಂಗೋಲಿ ಎಲ್ಲ ಮುಗೀತು. ನಾನು ಟೂ ಟ್ವೆಂಟಿ ಕೂತ್ಕೊಂಡೆ ರಂಗೋಲಿ ಬಿಡೋದಕ್ಕೆ, ಬಟ್ ತ್ರೀ ಟೆನ್ ಆಗೋಯ್ತು ಬಿಡೋಷ್ಟರಲ್ಲಿ. ರಂಗೋಲಿ ಬಿಟ್ಟು ಕಲರ್ ಹಾಕಿ ಎಲ್ಲ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಸದ್ಯಕ್ಕೆ ನಿದ್ದೆ ಬರ್ತಿದೆ, ಬಟ್ ಆಲ್ರೆಡಿ ತ್ರೀ ಟೆನ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಒಳಗಡೆ ಕೆಲಸ ಇದೆ, ಅದನ್ನು ಮುಗಿಸಿ ಮಲ್ಗನ್ ಮಲ್ಗೋಕ್ಕಂತೂ ಆಗಲ್ಲ. ಮತ್ತು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋಷ್ಟಕ್ಕೆ ಟೈಮ್ ಆಗೋಗುತ್ತೆ. ನಮ್ಮಮ್ಮ ಏನೋ ಇದನ್ನು ಹಾಕು ಅಂತಂದರು, ಅಚ್ಚೇನೋ ಐತೆ ಕಾಲ್ದು, ಮತ್ತು ಇದು ಬೇಕಂತೆ ಫ್ಲವರ್, ಅದನ್ನು ಇಲ್ಲಿಟ್ಬಿಟ್ಟು ಫ್ಲವರ್ ಒಂದು ಹಾಕ್ಕೊಟ್ಬಿಡುವ. ಹಾಕಿರೋ ಕಮಲ ಹೂವು ಹಿಂಗೆ ಬಂತು. ಸೊ ಇದನ್ನೇ ಮೂರು ಕಡೆ ಹಾಕ್ಬಿಟ್ಟು ಜೈ ಅಂತ ಹೋಗ್ಬಿಡ್ತೀನಿ ಒಳಗಷ್ಟೇ.